ಆದ್ರೆ ಕಾರ್ಯಕ್ರಮ ತಡವಾಗಿ ಚಾಲೂ ಆಯ್ತು ಸಹಜವಾಗಿ. ಇವತ್ತು ನಮ್ಮ ಎಲ್ಲ ಹಿರಿಯರು ಪ್ರಾಸ್ತಾವಿಕರಿಂದ ಹಿಡಿದು ಈ ಪೂಜ್ಯರವರೆಗೂ ಇವತ್ತು ಅನೇಕ ವಿಚಾರಗಳನ್ನು ಇವತ್ತು ಈ ಭಾರತ ದೇಶ, ನಾವೆಲ್ಲ ಭಾರತೀಯರು ಅಂತ ಹೆಮ್ಮೆಯಿಂದ ಹೇಳ್ಕೊತೀವಿ. ಭಾರತ ದೇಶ ಪ್ರಾರಂಭದಿಂದ ಹಿಡಿದು ಇವತ್ತು ಇಪ್ಪತ್ತೊಂದನೇ ಶತಮಾನದವರೆಗೆ ಯಾವ ರೀತಿ ಈ ದೇಶವನ್ನ ಕಟ್ಟಲಾಯಿತು, ಯಾವ ಈ ದೇಶವನ್ನ ಯಾವ ತತ್ವದ ಮೇಲೆ ಈ ದೇಶ ಇವತ್ತು ನಿಂತಿದೆ ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಚರ್ಚೆ ಆಗಿದೆ. ಬಹಳಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಅದಕ್ಕೆ ಹನ್ನೆರಡನೇ ಶತಮಾನದ ಅಣ್ಣ ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ದಯವೇ ಧರ್ಮದ ಮೂಲವಯ್ಯ, ದಯವೇ ಧರ್ಮದ ಮೂಲವಯ್ಯ, ದಯಬೇಕು ಸಕಲ ಪ್ರಾಣಿ ಪಕ್ಷಿಗಳಿಗೆ, ದಯಬೇಕು ಸಕಲ ಪ್ರಾಣಿ ಪಕ್ಷಿಗಳಿಗೆ, ದಯವೇ ಧರ್ಮದ ಮೂಲವಯ್ಯ. ಅದಕ್ಕೆ ದಯ ಇಲ್ಲ ಧರ್ಮ ಯಾವುದೂ ಇಲ್ಲ. ದಯ ಎಲ್ಲ ಧರ್ಮದಲ್ಲಿಯೂ ಇದೆ. ಆದ್ರೆ ಕೆಲವಷ್ಟು ಧರ್ಮಗಳ ಬಗ್ಗೆ ನಮ್ಮ ಹಿರಿಯರು ಅನೇಕ ಜನ ಹೇಳಿದ್ರು. ಈ ದೇಶದಾಗ ಒಂದು ಧರ್ಮ ಹುಟ್ಟೈತಿ, ಅದಕ್ಕ ದಯನೂ ಇಲ್ಲ ಧರ್ಮವೂ ಇಲ್ಲ. ಹಿಂದುತ್ವ ಧರ್ಮ ಅಲ್ಲ ಅಂತ ಇನ್ನ ಈ ದೇಶದ ಪ್ರಧಾನಿಗಳೇ ಹೇಳಿದ್ದಾರೆ. ಹಿಂದೂ ಧರ್ಮ ಅಲ್ಲ ಅಂತ ಅವರೇ ಒಪ್ಪಿಕೊಂಡ್ರು. ಮತ್ತೆ ಇವ್ರು ಧರ್ಮ ಅಂತ ಹೇಳ್ತಾರ, ಪ್ರತಿವಾದ ಮಾಡ್ತಾರೆ. ಅದು ಧರ್ಮ ಅಲ್ಲ ಅನ್ನೋದು ನಮಗೂ ನಿಮಗೂ ಕೂಡ ಗೊತ್ತೈತಿ. ಆದ್ರೂ ಕೂಡ ಅಂಧಭಕ್ತರಾಗಿ ನಾವು ನಡೀತಾ ಇದೀವಲ್ಲ ಈ ದೇಶದಲ್ಲಿ, ಅಂಧಭಕ್ತರಾಗಿ. ಯಾವುದೇ ಒಂದು ಗ್ರಂಥ ಇಲ್ಲ, ಧರ್ಮ ಅನ್ನೋದಕ್ಕೆ ಆಧಾರ ಇಲ್ಲ. ಇದ್ದಿದ್ದ ಧರ್ಮವನ್ನು ನಾವು ಬಿಟ್ಟು ಮನುಷ್ಯ ಧರ್ಮವನ್ನು ಒಪ್ಪಿಕೊಂಡ್ರು ಅಂತೇಳಿ ಈ ನಾಡಿನಲ್ಲಿ ಒಂಬತ್ತು ಒಂದು ಲಕ್ಷ ತೊಂಬತ್ತಾರು ಸಾವಿರ ಜನ ಪ್ರವಾದಿಗಳು ಬಂದರೂ ಕೂಡ ನಾವು ಮಾನವರಾಗುವುದನ್ನು ಕಲೀಲಿಲ್ಲ. ಇವತ್ತು ಮಾನವ ಧರ್ಮಕ್ಕೆ ಜಯವಾಗಲಿ ಅನ್ನೋದನ್ನ ಕಲಿಯಲಿಲ್ಲಲ್ಲ, ಅದು ಬಹಳ ನೋವಿನ ಸಂಗತಿ ಅನ್ನೋ ಮಾತನ್ನ ಈ ಒಂದು ವೇದಿಕೆ ಮುಖಾಂತರ ನಾನು ನಿಮ್ಮ ಜೊತೆಗೆ ಹಂಚ್ಕೊಳ್ಳೋಕೆ ಬಯಸ್ತೇನೆ. ಯಾಕಂದ್ರೆ ಮಾನವೀಯತೆ ಕಲ್ತಿಲ್ಲ ನಾವು. ಮಾನವರಾದಾಗ ಬಸವಣ್ಣವರು ಹೇಳಿದ್ದೇನು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದೇನು, ಎಲ್ಲ ದೇಶಗಳನ್ನ ಅಡ್ಡಾಡಿ, ಎಲ್ಲ ಪ್ರಪಂಚವನ್ನು ಅಡ್ಡಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ದೇಶದ ಸಂವಿಧಾನವನ್ನು ಬರೆದರು. ಸುಮ್ಮನೆ ಮನೆಯಾಗ ಕುತ್ಕೊಂಡು ಬರೀಲಿಲ್ಲ ಅವರು. ಅವರು ಓದಿದಂತ ಆ ಡಿಗ್ರಿ, ಆ ಬ್ಯಾರಿಸ್ಟರ್ ಪದವಿಗಳು ಬಹುತೇಕ ಇನ್ನೂ ತನಕ ಯಾರಿಗಾರ ಓದಕ್ಕಾಗೈತೇನ್ರಿ? ಮಾದೇಶಣ್ಣ ಯಾರು ಓದಿಲ್ಲ ಇನ್ನೂ ತನಕ. ಅಷ್ಟೊಂದು ಪಂಡಿತರಾಗಿ ವಿದ್ಯೆಯನ್ನು ಪಡೆದು ಇವತ್ತು ಎಲ್ಲ ಪ್ರಪಂಚಗಳನ್ನು ಅಡ್ಡಾಡಿ, ವಿಶ್ವವನ್ನು ಅಡ್ಡಾಡಿ ಒಂದು ಪವಿತ್ರವಾದ ಗ್ರಂಥ ಅದು ನಮ್ಮ ಭಾರತ ದೇಶದ ಸಂವಿಧಾನ. ಸಂವಿಧಾನವನ್ನು ಬರೀಬೇಕಾದ್ರೆ ಕೇವಲ ಅವತ್ತಿನ ಪರಿಸ್ಥಿತಿ ಅನುಗುಣವಾಗಿ ಅವರು ಬರೀಲಿಲ್ಲ, ಅವತ್ತಿನ ವಿಚಾರವನ್ನು ಇಟ್ಕೊಂಡು ಬರಲಿಲ್ಲ. ಪಾಸ್ಟ್ ಇದೆ, ಪ್ರೆಸೆಂಟ್ ಇದೆ, ಫ್ಯೂಚರ್ ಕೂಡ ಕೊಟ್ಟು ಹೋಗಿದ್ದಾರೆ ಅನ್ನೋದನ್ನ ನಾನು ಈ ಒಂದು ವೇದಿಕೆ ಮುಖಾಂತರ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದರಲ್ಲಿ ನೋಡ್ರಿ, ಇತಿಹಾಸವೂ ಇದೆ, ಇತಿಹಾಸವಿಲ್ಲಾರ್ದೆ ಏನೂ ಇಲ್ಲ ನಮ್ಮ ದೇಶ. ಇತಿಹಾಸ ಇದೆ, ಅವತ್ತಿನ ಪರಿಸ್ಥಿತಿ ಇತ್ತು, ಮುಂದಿನ ಪರಿಸ್ಥಿತಿಗೆ ಅನುಗುಣವಾಗಿ ಇವತ್ತು ಪವಿತ್ರವಾದ ಗ್ರಂಥವನ್ನು ನಮಗೆ ಕೊಟ್ಟು ಹೋಗಿದ್ದಾರೆ. ಇವತ್ತು ಒಂದು ಲಕ್ಷ ತೊಂಬತ್ತಾರು ಸಾವಿರ ಜನ ಪ್ರವಾದಿಗಳು ಬಂದರು. ಅದರಲ್ಲಿ ನಮ್ಮ ಹಜರತ್ ಮೊಹಮ್ಮದ್ ಪೈಗಂಬರ್ ಇರ್ಬೋದು, ಜೀಸಸ್ ಕ್ರೈಸ್ತ ಇರ್ಬೋದು, ಬಸವಣ್ಣವರು ಕೂಡ ಒಬ್ಬರು ಪ್ರವಾದಿಗಳು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಪ್ರವಾದಿಗಳು. ಈ ರೀತಿ ಎಲ್ಲ ಪ್ರವಾದಿಗಳು ಇವತ್ತು ನಮಗೆ ಕಲಿಸಿದ್ದೇನು, ನುಡಿದಿದ್ದೇನು, ನಡೆದಿದ್ದೇನು ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗಿದೆ. ಯಾಕಂದ್ರೆ ಎಲ್ಲಿ ತರ ಈ ಅಂಧಭಕ್ತಿ, ಅಂಧಭಕ್ತ, ಈ ಹಿಂದುತ್ವ, ಈ ಬಂಧುತ್ವ ಅಂತ ಹೇಳಿದ್ರೆ ಈ ಬಂಧುತ್ವ ನಮಗೆ ಬೇಡ, ಬಸವಣ್ಣನ ಬಂಧುತ್ವ ನಮಗೆ ಬೇಕಾಗಿದೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಂಧುತ್ವ ನಮಗೆ ಬೇಕಾಗಿದೆ. ಇವರು ಹಿಂದುತ್ವ ನಮಗೆ ಬೇಡ, ಇವರು ಹಿಂದೂ ಬಂಧುತ್ವನೂ ಬೇಡ. ನಮಗೆ ಬೇಕಾಗಿದ್ದು ಇದು ಈ ದೇಶದಲ್ಲಿ. ಇವತ್ತೇನು ವರ್ಗರಹಿತ ಸಮಾಜವನ್ನು ಕಟ್ಟಿ, ವರ್ಣರಹಿತ ಸಮಾಜವನ್ನು ನಿರ್ಮಾಣ ಮಾಡಿ, ಎಲ್ಲರ ಅಂಗದ ಮೇಲೆ ಲಿಂಗವನ್ನು ಕೊಟ್ಟು, ನಮಗೆಲ್ಲ ಒಂದು ಆತ್ಮಲಿಂಗವನ್ನು ಕೊಟ್ಟು, ನಮ್ಮ ಇಷ್ಟಲಿಂಗ ಆತ್ಮಲಿಂಗ, ದೇವರು ನಿಮ್ಮ ದೇವೇ ದೇವ್ ದೇವುಗುಲ ಅಂತ ಹೇಳಿದ್ರು. ಯಾಕೆ ಹೇಳಿದ್ರು? ಅದಕ್ಕೆ ಅಣ್ಣ ಬಸವಣ್ಣವರು ಒಂದು ಮಾತು ಹೇಳ್ತಾರೆ, ಎಡಗಿಂತ ಕಿರಿಯನಿಲ್ಲ, ಶಿವಭಕ್ತನಿಗಿಂತ ಹಿರಿಯನಿಲ್ಲ ಅಂತ. ಯಾಕೆ ಅವರು ಕಿರಿಯ ಕಿರಿಯ ಅಂತ ಹೇಳಿದ್ರು ಅಂತ ಇಷ್ಟೊತ್ತು ಹೇಳಿದ್ರು. ಅವರು ಮೊದಲು ನೀವು ಮೊದಲು ಬಿಡ್ಬೇಕು, ಮನೆ ಮೈಯ ಅಂತ ಇರುತ್ತಲ್ಲ ಅದು ನಮ್ಮ ಕಡೆ ಹೇಳ್ತಾರೆ, ಮೈಯಾಗ ಎಡ್ಡ ಬಿಡ್ಬೇಕಂತ. ಎಡ್ಡ ಎಡ್ಡ ನಾವು ಬಿಟ್ಟಿನಿ ಅದನ್ನ ಮೈಯಾಗ ಎಡ್ಡ ಬಿಡ್ಬೇಕಂತ ಮೊದಲೇ. ಅದೇ ನೀವು ಯಾವಾಗ ನೀವು ಸಣ್ಣವರು ಅಂತ ಭಾವಿಸ್ತೀರಿ, ಅವಾಗ ನೀವು ದೊಡ್ಡವರಾಗಕ್ಕೆ ಸಾಧ್ಯ. ಆದ್ರೆ ನೀನು ದೊಡ್ಡವಂತ ಹೋದಿ ಅಂದ್ರೆ ನೀ ಎಂದೆಂದೂ ದೊಡ್ಡ ಆಗೋದಿಲ್ಲ ಅನ್ನೋದನ್ನ ಅವತ್ತೇ ಹೇಳಿದೆ. ಆದ್ರೆ ಇನ್ನೂ ತರ ನಾವು ಅರ್ಥ ಮಾಡ್ಕೊಂಡಿಲ್ಲ, ಇನ್ನೂ ತರ ಮಾನವರಾಗಿ ನಡೆಯೋದಕ್ಕೆ ಕಲ್ತಿಲ್ಲ. ಅದಕ್ಕೆ ಹೇಳ್ತಾರ ಒಬ್ರು ಹಿರಿಯರು, ಎಲ್ಲ ಕಲ್ತ್ರಿ ನೀವು ಮನುಷ್ಯರು, ಎಲ್ಲ ಕಲ್ತ್ರಿ. ಹಕ್ಕಿ ಹೆಂಗ ಹಾರಾಡೋದು ಕಲ್ತೀರಿ, ಆ ವಿಮಾನದಾಗ ಹೋಗ್ತೀರಿ ಮತ್ತೆ ಹಾರಾಡ್ದಂಗ ಅದು. ಆ ಮೀನ್ನಂಗ ನೀರಾಗ ಈಜಾಡೋದು ಕಲ್ತೀರಿ, ಎಲ್ಲ ಕಲ್ತಿರಲ್ಲಪ್ಪ, ಎಲ್ಲ ನಾವು ಕಲ್ತೀವಲ್ಲ, ಕಲ್ತ ಮುಂದೆ ನಿಂತೀವಲ್ಲ. ಮತ್ತೆ ಕಲ್ತರು ಕೂಡ ನೀವು ಏನಾಗಬೇಕಾಗಿತ್ತು ಮೊದಲು? ಏನಾಗಬೇಕಾಗಿತ್ತು? ಮಾನವರಾಗಬೇಕಾಗಿತ್ತು. ಮೊದಲು ಮಾನವರಾಗ್ರಿ, ಮಾನವರಾಗ್ರಿ. ಅದಕ್ಕೆ ಬಂಧುಗಳೇ, ಇವತ್ತೇನು ಬಸವ ಭೀಮ ಸಂಗಮ, ಕೂಡಲ ಸಂಗಮ ನೋಡ್ರಿ, ಬಸವ ಭೀಮ ಸಂಗಮ ಅದು ಕೂಡಲ ಸಂಗಮದಲ್ಲಿ ಇವತ್ತು ಪ್ರಾರಂಭ ಆಗಿದೆ ಅಂದ್ರೆ ಇಡೀ ರಾಷ್ಟ್ರವನ್ನ ನಾವು ಮುಟ್ಟೆ ಮುಟ್ತೀವಿ ಅನ್ನೋದು ಗ್ಯಾರಂಟಿಯನ್ನು ಕೊಡ್ತೀವಿ. ಇದು ಸುಮ್ಮನೆ ನಾಟಕೀಯವಾಗಿ ಯಾವುದೋ ರಾಜಕೀಯ ಲಾಭಕ್ಕಾಗಿ ಇವತ್ತು ಈ ಕಾರ್ಯಕ್ರಮ ನಾವು ಮಾಡಿಲ್ಲ. ಫಸ್ಟ್ ಬರ್ಕೊಂಡು ಹೋಗಿ ಯಾರ ಹೋಗಿ ಮತ್ತೆ ಚಲೋ ಮಾಡ್ತೀರಿ, ನನಗೆ ಗೊತ್ತೈತಿ. ಏನೋ ಹೊಸ ನಿಮಿಷ ನೋಡಂತೇಳಿ ಅಂದ್ರೆ ನಮ್ಗೆ ಜ್ಞಾನ ಪ್ರಕಾಶ್ ಪೂಜ್ಯರು ಹೇಳಾಗ ಸಿದ್ದರಾಮಯ್ಯ ಸಾಹೇಬ್ರ ಹೇಳ್ಯಾರಂತ, ಏನೋ ಒಂದು ಸಿಗ್ತಾನವ ಅಂತೇಳಿ. ನಮ್ಮ ಮನೆಯವ್ರು ಹೇಳಿ ಬಂದೀನಿ ಸಾಹೇಬ್ರಿಗೆ, ಸರ್ ಈಗ ಏನೋ ಎಲ್ಲ ಎಬ್ಸೋದು ಬಿಟ್ಟು ಬಿಟ್ಟಿದ್ರಿ, ಈಗ ಸಮಾಜಕ್ಕೆ ಒಳ್ಳೇದಾಗೋ ಆಗೋದು ಮಾನವ ಕುಲಕ್ಕೆ ಒಳ್ಳೇದಾಗೋದನ್ನ ಅಷ್ಟೇ ಮಾಡ್ತೀನಿ ಅಂತ ಹೇಳಿ ನಾನು ಸಿದ್ದರಾಮಯ್ಯವರ ಪಾದ ಮುಟ್ಟಿ ಪ್ರಮಾಣ ಮಾಡಿ ಬಂದಿಲ್ಲ. ನಾನು ಅದಕ್ಕೆ ಹೇಳಕತ್ತೀನಿ ನಾನು, ಕಿತಿಬಿ ಎಬ್ಸೋದ್ರಲ್ಲಿ ಕಿತಿಬಿ ಎಬ್ಸೋರು ಅದಾರಲ್ಲ, ಕಿತಿಬಿ ಎಬ್ಸ್ಯಾರ ಈ ದೇಶದಾಗ ಯಾವ ಒಂದು ಧರ್ಮದ ಒಂದು ನಿಟ್ಟಿನಲ್ಲಿ ಜಾತಿ ಜಾತಿಯ ಮಧ್ಯೆ ಬೆಂಕಿ ಹಚ್ಚಿ, ಧರ್ಮ ಧರ್ಮದ ಬಗ್ಗೆ ಬೆಂಕಿ ಬೆಂಕಿ ಹಚ್ಚಿ ನಮ್ಮನ್ನ ಮಾನವರನ್ನ ಮಾನವರಾಗಿ ಕಾರಣಾರ್ಧರಿಗೆ ಇವತ್ತೇನು ಮಾಡ್ತಿರುವಂತಹ ಒಂದು ಪಟ್ಟ ಬಂದ ಹಿತಾಸಕ್ತಿಗಳು ಇವತ್ತೇನು ಈ ರಾಷ್ಟ್ರದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇರ್ಬೋದು, ಇವತ್ತು ಮನುವಾದಿಗಳಿರ್ಬೋದು, ಅವರಿಗೆ ನಾವು ಒಂದು ಗತಿ ಕಾಣಿಸೋದಕ್ಕೆ ಈ ಬಸವ ಭೀಮ ಸಂಗಮ ಪ್ರಾರಂಭ ಆಗಿದೆ ಅನ್ನೋ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೀನಿ ಬಂಧುಗಳೇ. ಇದು ಸುಮ್ಮನೆ ಪ್ರಾರಂಭ ಮಾಡಿಲ್ಲ. ಪರಶುರಾಮ ಮಹಾರಾಜರವರು ಅಷ್ಟು ಸರಳ ತಿಳ್ಕೊಬೇಡ್ರಿ ನೀವು. ಅಲ್ಲಿ ಜ್ಞಾನ ಪ್ರಕಾಶ್ ಪೂಜ್ಯರು ಬಂದಾರ. ಯಾವುದೇ ಒಂದು ದೊಡ್ಡ ಕಾರ್ಯಕ್ರಮ ಇದ್ರೂ ಕೂಡ ನಾನು ಹಲವಾರು ಬಾರಿಗೆ ಅವ್ರಿಗೆ ಬರ್ಮಾಡ್ಕೊಂಡಿನಿ, ಎರಡು ಮೂರು ಸಾರಿ, ಮೂರು ಬಾರಿ ಇರ್ಬೇಕು ಸುರೇಶ, ಮೂರು ಸಾರಿ ನಮ್ಮ ಕಾರ್ಯಕ್ರಮಕ್ಕೆ ಯಾಕೆ ಬರ್ತಾರೆ ಗುರುಗಳು? ನಾ ಹೇಳಿದ ಅದಕ್ಕೆ ನಾನು ಮೊನ್ನೆ ಅದಕ್ಕೆ ನಮ್ಮ ಪರಶುರಾಮ ಮಹಾರಾಜ್ ಅವ್ರು ನೆನಪು ಮಾಡಿದ್ರು ಚೆನ್ನಮ್ಮ ಜಯಂತಿಯಾಗ. ಇಲ್ಲಪ್ಪ ಸಾಕಾಗೈತಿ, ಗುರುಗಳು ಹೆಂಗ ಬೇಕು ಅಂದ್ರೆ ಆ ಅಣ್ಣ ಬಸವಣ್ಣನ ತತ್ವ ಆದರ್ಶವನ್ನ ಪಾಲನೆ ಮಾಡುವಂತ ಗುರುಗಳು ಇವತ್ತು ಮಾನವ ಕುಲಕ್ಕೆ ಬೇಕಾಗಿದೆ. ಅಂತ ಗುರುಗಳು ಯಾರಾದ್ರೂ ಸಿಕ್ಕಿದ್ರೆ ಅದು ನಮ್ಮ ಜ್ಞಾನ ಪ್ರಕಾಶ ಪೂಜ್ಯರು ಇವತ್ತು ನಮಗೆ ಸಿಕ್ಕಿದ್ದಾರೆ ಅನ್ನೋ ಮಾತು. ಇನ್ನೇನು ಹೊಗಳಾಕತ್ತಿಲ್ಲ ನಾನು, ಇದ್ದಿದ್ದ ಸತ್ಯ ಸಂಗತಿಯನ್ನು ಒಪ್ಕೊಂಡ್ರು ಬಸವಣ್ಣವರೇ ಹೇಳ್ಯಾರ. ಅದಕ್ಕೆ ಹೇಳ್ತೀನಿ ನಾನು ಈಗ ಎಲ್ಲರಿಗೂ ಬಹಳ ಮಂದಿಗೆ ನನ್ನ ದೋಸ್ತರು ಹೇಳಕ್ ಶುರು ಮಾಡಿ ನಾನು ಇತ್ತೀಚೆಗೆ, ನೋಡಪ್ಪ, ನಡೆ ಶುದ್ಧ, ನುಡಿ ಶುದ್ಧ, ಆಚಾರ ವಿಚಾರ ಶುದ್ಧ ಇದ್ದಾಗ ಯಾವನಿಗೇನು ಅಂಜಿಕೆ ನಡೆಯೋದು, ಏನು ಅಳಕರಿಗೆ ಅಳಕಿಗೆ ನಡೆಯುವಂಥದ್ದು ಅವಶ್ಯಕತೆ ನನಗೆ ಈ ಜನ್ಮದಾಗಿಲ್ಲ ಅನ್ನೋ ಮಾತನ್ನು ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ. ನನಗೆ ಅಂಜುವಂತ ಅಳಕ ಅವಶ್ಯಕತೆ ಇಲ್ಲ, ಅಳಕುವಂತ ಅವಶ್ಯಕತೆ ಇಲ್ಲ. ಬಾಳ ಅಂದ್ರೆ ಏನ್ ಮಾಡ್ತಾರೆ ಹೇಳಿದ್ರ ನಮ್ಗೆ ಜ್ಞಾನ ಪ್ರಕಾಶ್ ಪೂಜ್ಯರು, ಬಾಳ ಅಂದ್ರೆ ಪಿಸ್ತೂಲ್ ತಗೊಂಡ್ರು ನಮ್ಮ ಕಲಬುರಗಿ ಅವರಂಗ ಇಲ್ಲ ಗೌರಿ ಲಂಕೇಶ್ ಹಂಗ ನಮಗೂ ಒಂದು ಗುಂಡು ಹಾರಿಸಿದ್ರು ಪರವಾಗಿಲ್ಲ, ನಾವು ಬಿಡೋದಿಲ್ಲ. ಈ ರಾಷ್ಟ್ರದಲ್ಲಿ ಬಸವ ಭೀಮ ಸಂಗಮವನ್ನ ನಾವು ಈ ಸಂಘಟನೆಯನ್ನು ನಾವು ಮುಂದೆ ಒಯ್ತೀವಿ ಅನ್ನೋ ಮಾತನ್ನು ಕೂಡ ಬಹಳ ಗಟ್ಟಿಯಾಗಿ ಹೇಳ್ತೀವಿ. ಏನದ ಕೊನೆಗೆ ಹೊಡೆಯೋದು ಒಂದು ಜೀವ, ಮತ್ತೊಂದೇನಿದೆ ಏನು ಮಾಡ್ತಾರಲ್ರಿ ಸಿದ್ಲಿಂಗಪ್ಪನವ್ರ, ಇಲ್ಲೆಲ್ಲ ಕೊನಸಾಗಿರ್ತಾರ ಇಲ್ಲ, ಅದಲ್ಲ ಲಾಸ್ಟಿಗೆ ಮಾಡೋದು ಮುಗಿಸೋದು. ಅದು ಬಿಟ್ರೆ ಏನು ಮಾಡೋಕ್ಕಾಗಲ್ಲ ಈ ಜಗತ್ತಿನಾಗ ಯಾರಿಗೂ. ಇವರೇ ಮತ್ತೆ ಎದಕ್ಕೆ ಹೊಡೆದ್ರು ಕಲಬುರಗಿ ಅವ್ರನ್ನು, ಗೌರಿ ಲಂಕೇಶ್ ಅವ್ರನ್ನ ಎದಕ್ಕೆ ಹೊಡೆದ್ರು? ಇದನ್ನೇ ಹೇಳಿದ್ದಕ್ಕಲ್ಲಪ್ಪ ನಾವು ಅಂತ ಹೇಳಕ್ ಹೊಂಟೀವಿ. ಹನ್ನೆರಡನೇ ಶತಮಾನದ ಬಸವಣ್ಣವರು ಹೇಳ್ಯಾರ, ಇಪ್ಪತ್ತನೇ ಶತಮಾನದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ, ಸಮಾನತೆಯನ್ನು ಕೊಟ್ಟು ಹೋಗಿದ್ದಾರೆ, ಅಧಿಕೃತ ಗ್ರಂಥವನ್ನು ಬರೆದು ಇವತ್ತು ಎಲ್ಲರೂ ನಾವು ರಾಜಕಾರಣಿಗಳಿರ್ಬೋದು, ಇವತ್ತು ಅಧಿಕಾರಿಗಳು, ಅಧಿಕಾರಿ ವರ್ಗ ಇರ್ಬೋದು, ನ್ಯಾಯಾಂಗ ಇರ್ಬೋದು, ನಾವೆಲ್ಲರೂ ಯಾರ ಮೇಲೆ ಪ್ರಮಾಣ ಮಾಡ್ತೀವಪ್ಪ? ಪವಿತ್ರವಾದ ಗ್ರಂಥ ಅದು ನಮ್ಮ ಸಂವಿಧಾನ ಮೇಲೆ, ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ನಡೆಯುವಂತ ಮಾನವರಾಗಿ ಕೂಡ ನಾವು ಮತ್ತೆ ತಪ್ಪು ಸಂದೇಶವನ್ನು ಕೊಡ್ತೀವಲ್ಲಪ್ಪ ಸಮಾಜಕ್ಕೆ. ಇದರ ಮೆಚ್ಚನ ಪರಮಾತ್ಮನು, ಮೆಚ್ಚನಪ್ಪ ಪರಮಾತ್ಮನವರು. ಅದ ಹೇಳಿದ್ರೆ ನಮ್ಮ ಗುರುಗಳ ಕಡೆಗೆ ಆ ಪಿ ಎಚ್ ಡಿ ಮುಗಿಸ್ತೊಂದು ಗತಿ ಏನಾದ್ರೂ ಹೊರಗೆ ಬಂದದ ಮೆಚ್ಚನ ಪರಮಾತ್ಮನು ಅಂತ ಬುದ್ಧಿಗಳು ಹೇಳ್ದಂಗೆ ಆಯ್ತು. ಅದಕ್ಕೆ ಬಂಧುಗಳೇ, ನಮ್ಮ ಬಹಳ ಆಳವಾಗಿ ಈ ಭಾರತ ದೇಶದಲ್ಲಿ ನಾವು ವಿಷ ಬೀಜ ಬಿಟ್ಟು ಹೋಗ್ಬಿಟ್ರು. ಅದಕ್ಕೆ ನಾವೀಗ ಒಂದು ಹೊಸ ಬೀಜ ತಂದೀವಿ. ಆ ವಿಷ ಬೀಜವನ್ನ ನಾಶನ ಮಾಡಬೇಕಂದ್ರೆ ಇದು ಬಸವ ಭೀಮ ಸಂಗಮ ಬೀಜ ಇವತ್ತು ಈ ಕೂಡಲ ಸಂಗಮದಿಂದ ಇವತ್ತು ಬಳಕೆಯಾಗಿ ಒಡೆದು ಪ್ರಾರಂಭ ಆಗಿದೆ. ಇದು ಹೆಮ್ಮರ ಆಗೇ ಆಗತ್ತೆ ಭಾರತ ದೇಶದವರು. ಇದನ್ನ ಮಾಡ ಎಲ್ಲ ಜಾತಿ ಜನಾಂಗದವರು, ಎಲ್ಲ ಧರ್ಮದವರು ಅಂದ್ರಿ ನಾವು ಎಲ್ಲರೂ ಕೂಡಿ ಮಾಡೋಣ. ಆ ಭೇದ ಭಾವ ಎದಕ್ ಮಾಡ್ತೀವಿ ಹೇಳ್ತಾರೆ. ಅದಕ್ಕೆ ನೂರು ಮಂದಿ ಎಲ್ಲ ರೀತಿಯೊಳಗೆ ಹೇಳಿದ್ರು, ಎಲ್ಲರೂ ಒಂದೊಂದು ರೀತಿಯೊಳಗೆ ಹೇಳ್ಯಾರ. ಆದ್ರೂ ಅವ್ರ ಮಾತು ಕೇಳಿಲ್ಲ. ಇನ್ನು ಮುಂದೆ ಹಂಗೆ ಮಾಡೋದು ಬೇಡ, ಕೇಳೋದಿಲ್ಲ. ಮತ್ತೆ ಹೋಗಿ ಅರ್ಧ ಮಾಡ್ತಾರೆ. ಹೇಳಿದ್ರಲ್ಲ ನಮ್ಮ ಪ್ರಕಾ ಜ್ಞಾನ ಪ್ರಕಾಶ್ ಪೂಜ್ಯರು, ಒಂದಿಷ್ಟು ಮಂದಿ ಸ್ವಾಮಿಗಳು ಅದಾರ ಈ ನಾಡಿನಾಗ. ಇಲ್ಲಿ ಬಂದು ಬಸವಣ್ಣನಿಗೆ ಜೈ, ಇಲ್ಲಿ ಬಂದು ಬಸವಣ್ಣನಿಗೆ ಜೈ, ಇಲ್ಲಿ ಅಂಬೇಡ್ಕರ್ಗೂ ಜೈ, ಮತ್ತೆ ಹೋಗೋಣ ಸಾವರ್ಕರ್ ಜೈ ಅಂತಾರೆ. ಇವ್ರು ಏನ್ ಮಾಡ್ತೀರಿ? ಗೋಡ್ಸೆಗೆ ಜೈ ಅಂತಾರ. ಇಂಥವ್ರು ತಗೊಂಡು ಅದಕ್ಕೆ ಇಲ್ಲೊಬ್ರು ಸ್ವಾಮಿಗಳು ಇದ್ರು, ಯಾರೋ ಕಡೆ ಜೈ ಅಂದಿದ್ದಕ್ಕ ಇವ್ರಿಗೆ ಜೈ ಅಂತ ಕಳಿಸೇ ಬಿಟ್ಟಿವಿ ನಾವು. ಏನ್ ಬೇಡ ಬೇಡ ಅಂತೇಳಿ ಜೈ ಅಂತ ಕಳಿಸಿವಿ. ಮೊನ್ನೆ ಒದರ್ತಿದ್ದಲ್ಲ ಒಂದು ಗೊಡ್ಡೆಮ್ಮಿ ಬುದ್ಧಿ, ಗೊಡ್ಡೆಮ್ಮಿ ಅಂತ ಹೆಸರು ಇಟ್ಬಿಟ್ಟಿದ್ರು. ಅದು ಹಿಂಡೋದು ಇಲ್ಲ, ಈಗಿದು ಇಲ್ಲ ಅಂತ. ಎರಡೂ ಮಾಡಲಾರ ಗೊಡ್ಡೆಮ್ಮಿ ಅಂತಾರೆ ನಮ್ಮ ಕಡೆ. ಆ ಗೊಡ್ಡೆಮ್ಮಿ ಬಸವಣ್ಣ ಹಿಂದುತ್ವದಾಗ ಹುಟ್ಟಿದ್ದಂತ, ಅವ ಹಿಂದೂನ ಪಾಲನೆ ಮಾಡೋಂತ ಪೂಜೆ ಪುರಸ್ಕಾರ ಮಾಡಂತ ಹೇಳುವಂತ ಹೇಳ್ತಾರೆ ಅವ. ಅದು ಗೊಡ್ಡೆಮ್ಮಿ. ಈಗ ಒಂದು ಮರಿ ಎಮ್ಮಿ ಬಿಟ್ಟಿದ್ದ, ಆ ಮರಿ ಎಮ್ಮಿ ತೆಗೆಸಿ ಅವರಿಗೆ. ಇಲ್ಲಿ ಪವಿತ್ರವಾದ ಅಣ್ಣ ಬಸವಣ್ಣನವರ ಐಕ್ಯ ಭೂಮಿ, ಕರ್ಮಭೂಮಿ ಅಂತ ನಾವು ಹೇಳ್ತೀವಿ. ಇಲ್ಲಿ ಸುಮಾರು ಏಳ್ನೂರ ಎಪ್ಪತ್ತೊಂದು ಏನು ಬಸವಾದಿ ಶರಣರು ನಡೆದಾಡುವಂತಹ ಪಂಡಿತ ಪವಿತ್ರವಾದ ಈ ಭೂಮಿ. ಇಲ್ಲಿ ಬಂದು ತತ್ವವನ್ನು ತಪ್ಪುತ್ತೀನಿ ಅಂದ್ರೆ ನಾವು ಎಲ್ಲಿ ಹುಟ್ಟಿವಿ, ಯಾವ ತತ್ವವನ್ನು ಒಪ್ಪಿಕೊಂಡು ಆ ಗುರುಗಳ ಸ್ಥಾನವನ್ನು ತೆಗೆದುಕೊಂಡ್ರಿ ಅನ್ನೋದು ಮರೆತುಬಿಟ್ಟು ಇವ್ರ ತತ್ವನ ಕೇಳ್ಬೇಕಂತ, ಇವ್ರು ಹೇಳಿದ ಕೇಳ್ಬೇಕಂತ. ಅದಕ್ಕೆ ನಾನು ಕೇಳಿದೆ, ಪೂಜೆರ ತಪ್ಪು ತಿಳ್ಕೊಬಾರ್ರಿ, ಏನ್ ಆಕಾಶದಿಂದ ಏನ್ರ ಡೈರೆಕ್ಟ್ ಉದ್ರ್ಯಾರ ನೀವು ಅಂದ್ರೆ ನೀವು ಉದ್ರ್ಯಾರ ಯಾರ ಉದ್ರ್ಯಾರನ್ರಿ ಭಗವಾನ್ ಸಾಹೇಬ್ರ ಇಲ್ಲಲ್ಲ, ಇಲ್ಲೇ ಹುಟ್ಟಿವಲ್ಲ ನಾವು, ತಾಯಿ ಹೊಟ್ಟೆಯಾಗ ಇಲ್ಲೇ ಬೆಳೆದೀವಲ್ಲಪ್ಪ, ಮನುಷ್ಯನಾಗೆ ಹುಟ್ಟಿವಲ್ಲ. ಆ ಇವ್ರು ಹೇಳಿದ್ದು ಒಪ್ಕೋಬೇಕಂತ ಯಾಕೆ ಒಪ್ಕೋತೀರಪ್ಪ? ಗೋಡ್ಸೆ ಪೂಜೆ ಮಾಡಂತಾರ ಮಹಾತ್ಮ ಗಾಂಧಿ ಕೊಂದವರು. ಇಲ್ಲಿ ಸಾವರ್ಕರ್ ಅಂಬೇಡ್ಕರ್ ಅವರನ್ನ ಹದಿಮೂರು ಬಾರಿ ಕೊಲೆ ಮಾಡೋದಕ್ಕೆ ಯತ್ನ ಮಾಡಿದಂತ ಮಹಾನೀಚ ಮಹಾಪಾಪಿ ಯಾರಂದ್ರ ಅದು ಸಾವರ್ಕರ್ ಅನ್ನೋ ಮಾತನ್ನು ನಾನು ಇವತ್ತು ಗಟ್ಟಿಯಾಗಿ ಈ ವೇದಿಕೆಯಲ್ಲಿ ಹೇಳಬೇಕಾಗಿದೆ. ಅಂತ ಸಾವರ್ಕರ್, ಅಂತ ಗೋಡ್ಸೆ ಪೂಜೆ ಮಾಡುವಂತ ಅಂಧ ಭಕ್ತರು ಇವತ್ತು ಈ ದೇಶದಾಗ ಅದಾರ. ಈ ದೇಶವನ್ನ ಈಗ ಬಿಟ್ರೆ ಈ ದೇಶವನ್ನು ಎಲ್ಲೋ ಹೋಗಿ ದಾಸ್ತ ಮತ್ತೆ ಗುಲಾಮಗಿರಿ ಬರೋದು ಗ್ಯಾರಂಟಿನ. ಸಂವಿಧಾನ ಬದಲಿ ಮಾಡತ್ತೀವಂತ, ಎಲ್ಲ ತತ್ವವನ್ನ ಬದಲಾವಣೆ ಮಾಡ್ತೀವಿ ಅಂತ ಅದ ಹೇಳಿದ್ರು ನಮ್ಮ ನಾರಾಯಣ ನಾಡಗೌಡರು. ಒನ್ ನೇಷನ್ ಏನ್ರಿ ನಾಡಗೌಡ ಸಾಹೇಬ್ರ, One nation, one culture, one election. Culture ಯಾವ್ದ್ರಿ? ಕಲ್ಚರ್ ಯಾವ್ದು ಹೇಳಿದ್ರೆ? ಭಾರತೀಯ ಕಲ್ಚರ್. ಅವ್ರ ಕಲ್ಚರ್ ಅಲ್ಲ, ಅವ್ರ ಕಲ್ಚರ್ ಅಲ್ಲ, ಬಂಧುತ್ವದ ಕಲ್ಚರ್, ಹಿಂದುತ್ವದ ಕಲ್ಚರ್ ಅಲ್ಲ, ಬಂಧುತ್ವದ ಕಲ್ಚರ್ ಅನ್ನು ನಮಗೆ ಬೇಕಾಗಿದೆ ಬಂಧುಗಳೇ. ಅದನ್ನು ನಾವು ಮಾಡೋದಕ್ಕೆ ಇವತ್ತು ನಮ್ಮ ಪರಶುರಾಮ ಮಹಾರಾಜ್ನವರು, ನಮ್ಮ ಪ್ರಕಾಶ್ ಪೂಜ್ಯರನ್ನ, ನಮ್ಮ ಅನ್ನ ಭಾರತೀಯ ಅರ್ಪದ ಅಪ್ಪನ ಏನು ಪೀಠದ ಪೂಜ್ಯರನ್ನ ಮತ್ತು ವಿಶೇಷವಾಗಿ ನಮ್ಮ ಹಿರಿಯರು, ಬಹುತೇಕ ಕ್ಷಮಿಸ್ಬೇಕು ಸರ್, ನಾನು ಕೂಡ ಸಾರಿ ಕೇಳ್ತೀನಿ ತಮಗೆ ತಮಗೆ ನಾವು ಆಮಂತ್ರಣ ಕೊಟ್ಟಿದ್ದಿಲ್ಲ, ಆದ್ರೆ ನಮ್ಮ ಪರಶುರಾಮ ಮಹಾರಾಜ್ ಅವರು ಹೇಳಿದ್ರು, ನಿಮ್ಮ ಬಗ್ಗೆ ಕೇಳಿದ್ದೆ ನಾನು ಅಷ್ಟೇ. ಆದ್ರೆ ನಿಜವಾಗ್ಲೂ ನಿಮ್ಮ ಮಾತನ್ನು ಕೇಳಿದ ಮೇಲೆ ನನಗೂ ಕೂಡ ಜ್ಞಾನೋದಯ ಇವತ್ತು ಆಗಿದೆ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಬಹಳ ಸಂತೋಷದಿಂದ ಹೇಳ್ತೀನಿ. ಅದಕ್ಕೆ ತಾವು ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕೆ ನಾನು ನಮ್ಮ ಎಲ್ಲ ಈ ವೇದಿಕೆಯ ಪರವಾಗಿ, ಸಮಸ್ತ ಜನತೆಯ ಪರವಾಗಿ ವಿಶೇಷವಾದ ಧನ್ಯವಾದಗಳನ್ನು ತಮಗೆ ನಾನು ಅರ್ಪಿಸಲು ಬಯಸ್ತೀನಿ ಸರ್. ಯಾಕಂದ್ರೆ ಇಂಥ ಚಿಂತಕರು, ಇಂಥ ಸಮಾಜವನ್ನ ಕಟ್ಟುವಂತ ಇವತ್ತು ಹಿತಾಸಕ್ತಿ ನಮಗೆ ಬೆಳಕಾಗಿದೆ. ಇವತ್ತು ಬಂದ ಬಂದ ಹಿತಾಸಕ್ತಿಗಳು, ದುಷ್ಟ ಶಕ್ತಿಗಳು ದೇಶವನ್ನು ಒಡೆಯುವಂತವರು ನಮಗೆ ಅವಶ್ಯಕತೆ ಇಲ್ಲ ಬಂಧುಗಳೇ. ಆದ ಕಾರಣ ಈ ಕಾರ್ಯಕ್ರಮ ಇವತ್ತು ಪ್ರಥಮವಾಗಿ ಇವತ್ತು ಕರ್ಮಭೂಮಿ, ಐಕ್ಯ ಭೂಮಿ ಬಸವಣ್ಣನವರ ನಾಡಿನಲ್ಲಿ ಪ್ರಾರಂಭ ಆಗಿದೆ. ಇದು ಇಡೀ ಡೆಲ್ಲಿವರೆಗೆ ಮುಟ್ಟೆ ಮುಟ್ತೀವಿ ನಾವು. ಇವತ್ತು ಹಳ್ಳಿಯಿಂದ ಡೆಲ್ಲಿಗೆ, ಹಳ್ಳಿಯಿಂದ ಡೆಲ್ಲಿಗೆ ಹೋಗೋಣ ಬಂದದ್ದು ನಾವು, ಹೋಗಿವಿ ನಾವು, ಹೋಗೇ ಹೋಗ್ತೀವಿ. ಇದನ್ನ ಅಲ್ಲಿವರೆಗೆ ಒಯ್ತೀವಿ. ಈ ಸಂಘಟನೆ ಇನ್ನು ಪ್ರಥಮವಾಗಿ ನಮ್ಮ ಜಿಲ್ಲೆಯಲ್ಲಿ ಪರಶುರಾಮ ಅವರು ಹೇಳಿದ ಹಾಗೆ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ತಾಲೂಕಕ್ಕೂ ಈ ಒಂದು ಬಸವ ಭೀಮ ಸಂಗಮ ಸಮಾರಂಭವನ್ನ ಮನವನ್ನ ತರಿಸುವಂತ ಕೆಲಸ, ಮಾನವೀಯತೆಯನ್ನ, ಮಾನವೀಯತೆಯ ಮೌಲ್ಯಗಳನ್ನ ಇವತ್ತು ಎತ್ತಿ ಹಿಡಿದು ನಾವೆಲ್ಲರೂ ಮಾನವರು ಅನ್ನೋದನ್ನ ತೋರಿಸಿಕೊಡೋದಕ್ಕೆ ನಾವು ಮುಂದೆ ಆಗ್ತೀವಿ ಅನ್ನೋ ಮಾತನ್ನು ಕೂಡ ಇವತ್ತು ಹೇಳ್ತಾ, ಮತ್ತು ವಿಶೇಷವಾಗಿ ಇಲ್ಲಿ ಬಹಳಷ್ಟು ಜನ ಮನಸ್ಸುಗಳು ಬಂದಿದೆ, ನಿಮ್ಮ ಮನಸ್ಸನ್ನು ಗಟ್ಟಿಗೊಳಿಸಿಕೊಳ್ಳಿ. ಏನೇ ಇರಲಿ, ನಿಮ್ದು ಏನೇ ವಿಚಾರದಿರ್ಬೋದು, ನಿಮ್ಮ ಮನೆಯಲ್ಲಿ ಒಂದು ಪರಂಪರೆ ಇರ್ಬೋದು, ಇದೆ ಎಲ್ಲರ ಮನೆಯಲ್ಲಿ ಒಂದು ಪರಂಪರೆ ಇದೆ. ನಮ್ಮ ಮನ್ಯಾಗ ಒಂದೈತಿ, ನಿಮ್ಮ ಮನ್ಯಾಗ ಒಂದೈತಿ, ಎಲ್ಲರ ಮನೆಯಲ್ಲಿ ಇದ್ದ ಇದ್ದಿದ್ದೇ ಇದೆ. ಅದಕ್ಕೆ ಹೇಳ್ತಾರೆ ಹಿರಿಯರು, ಎಲ್ಲರ ಮನೆ ದೋಷ ಇತ್ತು ಊಟ, ಅದಕ್ಕೆ ತೂತು ಅದ ಅದಾವ, ಅದಕ್ಕೆ ಆ ತೂತು ಅದಾವ ಅಂತೇಳಿ ಆ ತೂತು ಮುಚ್ಚುವಂತ ಕೆಲಸ ಬಿಡಬಾರ್ರಿ. ಆ ತೂತು ಮುಚ್ಚುವಂತ ಕೆಲಸ ನಾನು ಇವತ್ತಿಂದ ಪ್ರಾರಂಭ ಮಾಡ್ರಿ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಈ ವೇದಿಕೆ ಮುಖಾಂತರ ತಮಗೆಲ್ಲರಿಗೂ ಕರೆ ಕೊಟ್ಟು, ಇದು ಒಂದು ತಂಡವಾಗಿ, ಒಂದು ಶಕ್ತಿಯಾಗಿ, ಹೆಮ್ಮರವಾಗಿ ಬೆಳೆದೇ ಬೆಳೆಯುತ್ತೆ. ಇದಕ್ಕೆ ತಾವೆಲ್ಲ ಮನಸಾರೆ ನಮ್ಮ ಜೊತೆಗೆ ಬೆಂಬಲಕ್ಕೆ ನಿಂದಿರಬೇಕು. ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಂತ ಸಂದರ್ಭದಲ್ಲಿ ವೇದಿಕೆ ಮೇಲಿರುವಂತಹ ಬುದ್ಧಿಜೀವಿಗಳು ಇರ್ಬೋದು, ವೇದಿಕೆ ಮುಂಭಾಗದಲ್ಲಿರುವಂತಹ ಬುದ್ಧಿಜೀವಿಗಳು, ಹಿರಿಯ ಜೀವಿಗಳು ನಮಗೆ ಬೆಂಬಲವನ್ನು ಕೊಡಬೇಕು ಅಂತೇಳಿ ಈ ವೇದಿಕೆ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು, ಮತ್ತೊಮ್ಮೆ ತಮಗೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಿದ್ದಕ್ಕೆ ಎಲ್ಲರಿಗೂ ಎಲ್ಲ.
ಎಲ್ಲರಿಗೂ ಮತ್ತೆ ವಿಶೇಷವಾಗಿ ಧನ್ಯವಾದಗಳು ಹೇಳಿ, ನಮ್ಮ ಜ್ಞಾನ ಪ್ರಕಾಶ ಪೂಜ್ಯರ ಪರವಾಗಿ, ನಮ್ಮ ಅನ್ನದಾನ ಭಾರತೀಯ ಪೂಜ್ಯರ ಪರವಾಗಿ, ಪರಶುರಾಮ ಮಹಾರಾಜರವರ ಪರವಾಗಿ, ನನ್ನ ವೈಯಕ್ತಿಕವಾಗಿ ತಮಗೆಲ್ಲರಿಗೂ ಧನ್ಯವಾದಗಳು ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್, ಜೈ ಬಸವ.